ಏನು ಮಾಡ್ತಾ ಇದ್ದೀರಿ ಅಂತ?
ಫಸ್ಟ್ ನಾನು ಬುಕ್ಕಿಗಿಂತ ಹೆಚ್ಚಾಗಿ ನಮ್ಮ ಬೆಳಗಾಂ ಟೂರಿಸಮ್ದು ವೆಬ್ಸೈಟನ್ನು ಡಿಸೈನ್ ಮಾಡಿದ್ದೀವಿ. www.belagavitourism.com, www.belagavitourism.com.
okay.
ಈ ವೆಬ್ಸೈಟನ್ನು ನೀವು ತೆಗೆದು ನೋಡಿದ್ರೆ ಇಲ್ಲಿ ಬೆಳಗಾವಿಯಲ್ಲಿ ಮೇಜರ್ ಟೂರಿಸ್ಟ್ ಪ್ಲೇಸಸ್ ಏನೇನಿದೆ, ಅದಕ್ಕೆ ಕನೆಕ್ಟೆಡ್ ವೆಬ್ಸೈಟ್ಸ್ ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇಕೋ ಟೂರಿಸಮ್ ಇರ್ಬೋದು, ಬೇರೆ ಬೇರೆ ವೆಬ್ಸೈಟ್ಸ್ ಇದೆ. Mainly video and photo gallery ಇದೆ. ಆಮೇಲೆ ಯಾವ್ಯಾವ ಪ್ಲೇಸನ್ನ ಯಾವ್ಯಾವ ರೀತಿ ರೀಚ್ ಮಾಡಬೇಕು, ಹೇಗೆ ಹೋಗ್ಬೋದು, what is the mode of transportation ಅಂತ ಈಗ ಫಸ್ಟ್ ಫೇಸಲ್ಲಿ ನಾವು ಕೊಟ್ಟಿದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ maximum best tourist places in Belgaum ಎಲ್ಲದನ್ನು ನಾವು ಕವರ್ ಮಾಡಿಕೊಂಡು ಅದನ್ನು ಈ ವೆಬ್ಸೈಟ್ನಲ್ಲಿ ಹಾಕಿದ್ದೀವಿ. ಮತ್ತು ಯಾವುದೇ ಹೊಸ ಪ್ಲೇಸನ್ನ ಕೆಲವು ನೀವು ಫೀಡ್ಬ್ಯಾಕ್ ಕೊಟ್ಟು ಇಂಥ ಒಂದು ಹೊಸ ಪ್ಲೇಸಿಗೆ ನಾನು ಇವತ್ತು ವಿಸಿಟ್ ಮಾಡಿದ್ದೀನಿ, ಈ ಥರದ ಒಂದು ಇದೆ ಅಟ್ರಾಕ್ಷನ್ ಅಂತ ನಮ್ಮಲ್ಲಿ ನೀವು ಫೀಡ್ಬ್ಯಾಕ್ ಕೊಟ್ಟರೆ ಅದ್ರ ಬಗ್ಗೆನೂ ಮಾಹಿತಿ ತಗೊಂಡು ಅದನ್ನು ಕೂಡ ಎವ್ರಿ ಡೇ ಬೇಸಿಸಲ್ಲಿ ಅದನ್ನ ಅಪ್ಡೇಟ್ ಮಾಡ್ತಾ ಇರ್ತೀವಿ ರಿಯಲ್ ಟೈಮಲ್ಲಿ. ಇಲ್ಲಿ ಒಂದು ಮ್ಯಾಪ್ ಕೊಟ್ಟಿದ್ದೀವಿ. ಈ ಮ್ಯಾಪನ್ನು ನೀವು ನೋಡಿದ್ರೆ, ಈ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ ಪ್ಲೇಸಸ್ ಬೆಳಗಾಮಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಪ್ ಇದೆ ಅದು, ಅದ್ರ ಮೇಲೆ ಪ್ಲೇಸಸ್ ಕಾಣಿಸುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದು ಗ್ಯಾಲರಿ ತೋರಿಸುತ್ತೆ, ಮತ್ತೆ ಯಾವುದೆಲ್ಲ ರೀತಿ ರೀಚ್ ಆಗ್ಬೋದು ಅಲ್ಲಿಂದ ಅದನ್ನೆಲ್ಲ ಇದರಲ್ಲಿ ತೋರಿಸುತ್ತೆ. So this is the one prototype website we have design.
ವಿಶೇಷವಾಗಿ ಏನೇನಿದಾವೆ ಮೇಡಮ್? ಅಂದ್ರೆ ವಿಶೇಷ ಅಂದ್ರೆ
ಇದು ಲಿಂಕ್ಸ್ ಅಷ್ಟೇ
ಹಾ, ಎಲ್ಲ ರೀತಿ ಎಲ್ಲ.
ಜಲಪಾತಗಳಿದಾವು ಅಥವಾ ಏನೇನು ಎಕ್ಸ್ಪ್ಲೈನ್ ಮಾಡ್ಬೋದು ಅಂದ್ರೆ ಏನೇನು
ಹಾ, ಇದರಲ್ಲಿ ವೇರಿಯಸ್ ಶಶಾಂಕ್
ಇಷ್ಟೊಂದು ಪ್ಲೇಸ್ ಮ್ಯಾಮ್, ಹಂಗೆ ಜಸ್ಟ್
ಹಂಗೆ ಹೇಳ್ಬಿಡಿ ಮೇಡಮ್, ಅದು ನೀವು ಹೇಳ್ಬಿಡಿ ಸರ್,
ಇಲ್ಲ, ಇದರಲ್ಲಿ ಹೇಳೇ ಬಿಡಿ.
ಕೆಲವೊಂದು ನಾಲ್ಕು.
ನೀವು ಎಕ್ಸ್ಪ್ಲೇನ್ ಮಾಡಿಬಿಡಿ, ಆಮೇಲೆ ನೋಡ್ತೀವಿ ವೆಬ್ಸೈಟ್.
ಇದರಲ್ಲಿ ಮೂರ್ನಾಲ್ಕು ವೆರೈಟೀಸ್ ಮಾಡಿದೀವಿ ನಾವು. ಅಂದ್ರೆ ಹೆರಿಟೇಜ್ ಇರ್ಬೋದು, ಹೆರಿಟೇಜ್ ಅಂದ್ರೆ ಈ ರೀತಿ ಕಮಲ್ ಬಸ್ತಿ ಮತ್ತೆ ಬೇರೆ ಪ್ಲೇಸಸ್ ಇರ್ಬೋದು, ವೆಸ್ಟರ್ನ್ ಘಾಟ್ಸ್ ಇರ್ಬೋದು, ಆ ಪ್ಲೇಸಸ್, ಡ್ಯಾಮ್ಸ್ ಇರ್ಬೋದು, ಕೆಟಗರಿ ವೈಸ್ ಮಾಡಿಬಿಟ್ಟು, ಆಮೇಲೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಏನಿದೆ ಅದಿರ್ಬೋದು, ಟೂರ್ ಅದರದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನೇನು ರಿಲೇಟೆಡ್ ಪ್ಲೇಸಸ್ ಇದಾವೆ ಅದು ಇರ್ಬೋದು, ಸಫಾರಿ ಹೇಗೆ ಹೋಗಬೇಕು, ಯಾವ್ದ್ಯಾವ್ದು ಇದೆ ನಮ್ಮಲ್ಲಿ, mainly dams, lakes, heritage temples, Western Ghats, ಈ ರೀತಿ ಬ್ಲಾಕ್ ವೈಸ್ ಮಾಡಿಕೊಂಡು ಎಲ್ಲ ಪ್ಲೇಸಸ್
ಮೇಡಮ್,
ಆಯ್ತು ಮೇಡಮ್, ಈಗ ಬೆಳಗಾವಿಯಲ್ಲಿ ಇಷ್ಟೆಲ್ಲ ಜಲಪಾತಗಳಿದಾವೆ.
ಕೊಟ್ಟಿದ್ದೀವಿ.
ಮಹಾರಾಷ್ಟ್ರ ಬಾರ್ಡರಲ್ಲಿ ಭಾಳಷ್ಟು ಫಾಲ್ಸ್ ಇದ್ದಾವೆ.
ಹೌದು
ಕೆಲವೊಂದು ಮಹಾರಾಷ್ಟ್ರದಲ್ಲಿ ಇದ್ದಾವೆ, ಇನ್ನು ಕೆಲವೊಂದು ಕರ್ನಾಟಕ ಬಾರ್ಡರ್ ಈಗ ಅಂಥವು ಯಾವ ಇನ್ಕ್ಲೂಡ್?
ಹೌದು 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 ಹೌದು. ಅದನ್ನು ಕೂಡ ಐಡೆಂಟಿಫೈ ಮಾಡಿ ನಾವು ಅದನ್ನ ಹಿಡನ್ ಜೆಮ್ಸ್ ಅಂತ ಒಂದು ಮಾಡ್ತಾ ಇದ್ದೀವಿ.
ಹಾಂ,
ಹಿಡನ್ ಜೆಮ್ಸ್ ಅಂತ ಮಾಡಿಬಿಟ್ಟು ಅದರಲ್ಲಿ ಆಲ್ಮೋಸ್ಟ್ ಬಾರ್ಡರ್ ಅಲ್ಲಿ ಇರುತ್ತೆ, ಕರ್ನಾಟಕ ಮಹಾರಾಷ್ಟ್ರ ಇಲ್ಲ ಗೋವಾ ಮತ್ತೆ ಕರ್ನಾಟಕ ಬಾರ್ಡರ್ ಇರುತ್ತೆ. ಅದನ್ನು ಕೂಡ ನಮ್ಮವ್ರು ಹೆಂಗ್ ವಿಸಿಟ್ ಮಾಡ್ಬೋದು, ವೆದರ್ ಕರ್ನಾಟಕಕ್ಕೆ ಸೇರುತ್ತೋ ಅವ್ರಿಗೆ ಸೇರುತ್ತೋ, ಇದ್ರ ಡೀಟೇಲ್ಸ್ ಕೂಡ ಕೊಡ್ತೀವಿ. ಮುಂಬರುವ ದಿನಗಳಲ್ಲಿ ಗೋವಾ ಮತ್ತೆ ಮಹಾರಾಷ್ಟ್ರ ಟೂರಿಸಂ ವೆಬ್ಸೈಟ್ ಅವ್ರ ಜೊತೆನೂ ಮಾತಾಡಿಕೊಂಡು ಇಲ್ಲಿಂದ ಫರ್ದರ್ ಹೇಗೆ ಪ್ಲಾನ್ ಮಾಡ್ಬೋದು, ಇಲ್ಲಿ ಬಂದವರು ಫಸ್ಟ್ ಬೆಳಗಾಮಲ್ಲಿ ಒಂದು 4ರಿಂದ 5 ದಿವಸ ಸ್ಪೆಂಡ್ ಮಾಡಿ ಗೋವಾ ಅಥವಾ ಮಹಾರಾಷ್ಟ್ರಕ್ಕೆ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ಮೇನ್ ಇಲ್ಲಿ ಬಂದವರು ಇಲ್ಲಿದೆಲ್ಲ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿಗೆ ಹೋಗ್ಬೇಕು ಅಂತ. ಸೊ ಅದನ್ನು ಕೂಡ ಇಲ್ಲಿ ಡೀಟೇಲ್ಸ್ ಕೊಡ್ತೀವಿ.
ಮೇಜರ್ ಅದರಲ್ಲಿ ದೂದ್ ಸಾಗರ್ ಇದೆ, ಅದು ಅಲ್ಲಿಯವರು ಟ್ರಬಲ್ ಮಾಡ್ತಾರೆ, ಇಲ್ಲಿಯವರು ಟ್ರಬಲ್ ಮಾಡ್ತಾರೆ. ಹೋಗ್ಲಿಕ್ಕೆ ಜನ ಹೆಂಗೆ ಹೋಗ್ಬೇಕು ಅನ್ನೋದು ಮಾಹಿತಿ ಇಲ್ಲ.
ಆ ದೂದ್ ಸಾಗರ್ ನಮ್ಗೆ ಸೇರಲ್ಲ, ಹಾಗಾಗಿ ನಾವು ಅದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತೀವಿ.
ಅದೇ
ಯಾವ ರೀತಿ
ಈಗ ಆಯ್ತು ಮೇಡಮ್, ಮಳೆಗಾಲದಲ್ಲಿ ಇಷ್ಟೆಲ್ಲ ಫಾಲ್ಸ್ ಇದಾವೆ, ಆದ್ರೂ ಕೂಡ ನೀವು ಭದ್ರತೆ ಸಿಬ್ಬಂದಿ ನಿಯೋಜನೆ ಮಾಡಿ ಪ್ರವಾಸಿಗರಿಗೆ ಅವಕಾಶನ ಕೊಡಲ್ಲ, ಎಲ್ಲಾ ಬ್ಲಾಕ್ ಬಂದ್ ಮಾಡಿಬಿಡ್ತಾರೆ.
ಹೌದು ಮಾಡ್ತಾರೆ.
ಅದಕ್ಕೆ ಫಸ್ಟ್ ನಾವಿವಾಗ ಬೇಸಿಕ್ ಅಲ್ಲಿ ಏನು ಸೆಕ್ಯೂರಿಟಿ ವೈಸು ಮತ್ತೆ ಬೇಸಿಕ್ ಕಮ್ಯುನಿಟೀಸ್ ಏನು ಕೊಡಬೇಕು ಅದಕ್ಕೊಂದು ಪ್ರಪೋಸಲ್ನ ಕೊಟ್ಟಿದ್ದೀವಿ. ಪ್ಲಸ್ ಫಾರೆಸ್ಟ್ ಅವ್ರ ಜೊತೆನೂ ಮಾತಾಡಿದೀವಿ. ನಮ್ಮ secretary madam last time session ಟೈಮಿಗೆ ಬಂದಾಗ ಅವ್ರ ಜೊತೆನೂ ಒಂದು ಮೀಟಿಂಗ್ ಮಾಡಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಈ ಜಂಗಲ್ ಸಫಾರಿ ಏನೀಗ ಓಪನ್ ಆಗಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಭೀಮ್ಗಡಲ್ಲಿ, ಅದ್ರ ಜೊತೆಗೆ ಅಲ್ಲೇ ನಿಯರ್ ಬೈ ವಾಟರ್ ಫಾಲ್ಸ್ ಎಲ್ಲ ಒಂದು ಟ್ರೆಕಿಂಗ್ ಟ್ರಯಲ್ ತರ ಮಾಡಿಬಿಟ್ಟು ಎಲ್ಲ ವಾಟರ್ ಫಾಲ್ಸಿಗೂ ಹೋಗೋ ರೀತಿ ಜಂಗಲ್ ಒಳಗಡೆಯಿಂದನೇ ವಿತ್ ಪರ್ಮಿಷನ್, ಫಾರೆಸ್ಟ್ ಪರ್ಮಿಷನ್ ಮಾಡಿ ಮಾಡಬೇಕು ಅಂತ ಓರಲ್ಲಿ ಅವರು ಒಪ್ಕೊಂಡಿದ್ದಾರೆ. ಅವ್ರ ಕಡೆಯಿಂದ ನಮಗೆ ಅಕ್ಸೆಪ್ಟೆನ್ಸ್ ಬಂದ್ರೆ ನಾವು will move
madam, Yellamma ಗುಡ್ಡದಲ್ಲಿ ಆ ರೋಪ್ವೇ ಏನು ಯಾವ ಥರ ಯೂಸ್ ಮಾಡ್ಬೋದು ನಿಮ್ಮ ಪ್ರಾಜೆಕ್ಟ್?
ರೋಪ್ವೇದು ಜಸ್ಟ್ ಮೇಲಿಂದ ಕೆಳಗಡೆ ಈ ಏನಂತೀರ ಅದು ಎಂಟ್ರಿ ಆಗುವಾಗ ಜೋಗುಳ್ ಬಾವಿ, ಜೋಗುಳ್ ಬಾವಿವರೆಗೆ ಅಲ್ಲಿಂದ ಈ ಕಡೆ ಮೇಲೆ ಮಾಡಬೇಕು ಅಂತ ಇರೋದು. ಇನ್ನು ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ ಅದು. ಯಾರು ಅಂದ್ರೆ PPP model ಅಲ್ಲಿ ಮಾಡಬೇಕು ಅಂತ, not funded by the government.
Plan ಯಾರು ಮಾಡ್ತಾ ಇದ್ದಾರೆ ಮೇಡಮ್?
ಅದನ್ನು ಕರೆದಿದ್ದೀವಿ, ಕನ್ಸಲ್ಟೆಂಟ್ ಫೈನಲೈಸ್ ಆಗ್ಲಿಕ್ಕೆ ಕರೆದಿದ್ದೀವಿ.
ಕನ್ಸಲ್ಟೆಂಟ್ ಕೊಟ್ಟ.
ಅದು ಫೈನಲೈಸ್ ಆದ್ರೆ then ಯಾರು ಸೆಲೆಕ್ಟ್ ಆಗ್ತಾರೆ ಅವ್ರು ಮಾಡಿ. ಮತ್ತೆ ಈ ವರ್ಷದ ಬ್ರೋಷರ್ ಕೂಡ ಸಿಂಪಲ್ ಆಗಿ ಒಂದು ಹ್ಯಾಂಡ್ ಬುಕ್ ಅನ್ನು ಕೂಡ ರಿಲೀಸ್ ಮಾಡಿದೀವಿ ನಮ್ಮ ಬೆಳಗಾಂ ಟೂರಿಸಂ ಡಿಪಾರ್ಟ್ಮೆಂಟ್. ಇದರಲ್ಲೂ ಕೂಡ ಸಂಕ್ಷಿಪ್ತವಾಗಿ ಎಲ್ಲ ಪ್ಲೇಸಸ್.